ವಿಜಯದಶಮಿ ಅಂಗವಾಗಿ ಚಿಂತಾಕಿಯಲ್ಲಿ ಭವ್ಯ ಪಥಸಂಚಲನ. ಔರಾದ ತಾಲೂಕಿನ ಚಿಂತಾಕಿ ಗ್ರಾಮದಲ್ಲಿ ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಸಂಯುಕ್ತ ಆಶ್ರಯದಲ್ಲಿ ವಿಜಯದಶಮಿ ಉತ್ಸವದ ಅಂಗವಾಗಿ ರವಿವಾರ ಸಂಜೆ ಚಿಂತಾಕಿ ಗ್ರಾಮದಲ್ಲಿ ಭವ್ಯ ಪಥಸಂಚಲನವನ್ನು ಆಯೋಜಿಸಲಾಯಿತು. ಪಥಸಂಚಲನವು ಲಕ್ಷ್ಮೀ ಮಂದಿರದ ಹತ್ತಿರ ಭಾರತಾಂಬೆಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಪ್ರಾರಂಭಗೊಂಡು ಗ್ರಾಮದಲ್ಲಿನ ಮುಖ್ಯ ರಸ್ತೆ, ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತ, ಭವಾನಿ ಮಂದಿರದಿಂದ ಸಾಗಿ ಪೊಚಮ್ಮ ಮಂದಿರದ ಹತ್ತಿರ ಪಥ ಸಂಚಲನ ಮುಕ್ತಾಯವಾಯಿತು. ಈ ಸಂದರ್ಭದಲ್ಲಿ ಬಾಬುರಾವ್ ಡೊಂಗರೆ ಮಾತನಾಡಿ, ರಾಷ್ಟ್ರೀಯ ಸ್ವಯಂಸೇವಕ ಸಂಘವನ್ನು ಮಹಾರಾಷ್ಟ್ರದ ಕೇಸವ್ ಹೇಗಡೆವಾರರು ಸ್ಥಾಪಿಸಿದರು. ದೇಶದ ಮೇಲೆ ಪರದೇಶಗಳು ದಾಳಿ ಮಾಡಿದಾಗ ಸ್ವಯಂಸೇವಕರು ಸದಾ ದೇಶದ ರಕ್ಷಣೆಗೆ ಬದ್ಧರಾಗಿದ್ದಾರೆ ಎಂದು ಹೇಳಿದರು. ಉತ್ತರ ಕರ್ನಾಟಕ ಪ್ರಾಂತದ ಗೋ ಸೇವಾ ಪ್ರಮುಖರಾದ ಚನಬಸವ ರೆಡ್ಡಿ ಅವರು ವಿಜಯದಶಮಿ ಹಬ್ಬದ ಮಹತ್ವವನ್ನು ವಿಶ್ಲೇಷಿಸಿ, ಈ ಹಬ್ಬವು ಕತ್ತಲೆಯಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವ ದಾರಿದೀಪವಾಗಿದ್ದು, ಸಂಘಟಿತ ಶಕ್ತಿಯ ಮಹತ್ವವನ್ನು ಸಾರುತ್ತದೆ ಎಂದರು. ಇದೇ ವೇಳೆ ಸಂಜುರೆಡ್ಡಿ ಬಿಜಲವಾಡೆ, ರಾಜೇಂದ್ರರೆಡ್ಡಿ ಉಜನಿ, ವಿಷ್ಣು ಹೆಗಡೆ, ಮಾರುತಿ ದಯಾಲೆ, ರಾಮರೆಡ್ಡಿ, ಸಂಜು ಉಪ್ಪಾರ, ನವೀನ ರೆಡ್ಡಿ, ನವೀನ ಉಪ್ಪಾರ, ಶೇಖರ್ ದಯಾಲೆ, ರಮೇಶ್ ಪಾಂಚಾಳ ಸೇರಿದಂತೆ ಇನ್ನಿತರ ಉಪಸ್ಥಿತರಿದ್ದರು.
ಸಮಯ ಇದೆ. ನಾವೆಲ್ಲರೂ ಹೋಗಿ ನಮ್ಮ ಸಣ್ಣ ಪುಟ್ಟ ಕೆಲಸ ಇದೆ, ಮುಗಿಸ್ಕೊಂಡು ಬಂದು ಮುಂದಿನ ಸೂಚನೆ ಅಲ್ಲೇ ಜಾಗದಲ್ಲಿ ಕೊಡ್ತಾರೆ. ಹೋಗ್ಬೋದು ಈಗ ಒಳಗಡೆ.